All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಕೂಡ ಒಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳಬೇಕು, ಶಾಪಿಂಗ್ದು. ಡೆಕತ್ಲಾನಿಗೆ ಹೋಗ್ತಾ ಇದ್ದೀನಿ. ಡೆಕತ್ಲಾನಲ್ಲಿ ತುಂಬ ಆಫರ್ಸ್ ನಡೀತಾ ಇರುತ್ತೆ, ಏನಾದರೂ ಸ್ಪೆಷಲ್ ಏನಾದರೂ ಇದ್ದೇ ಇರುತ್ತೆ. ನಾನು ಆವಾಗ ಕೂಡ ವ್ಲಾಗ್ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮಗೊಂದು ನೋಟಿಫಿಕೇಷನ್ಸ್ ಬರುತ್ತೆ. ಏನಾದರೂ ಸ್ಪೆಷಲ್ ಏನಾದರೂ ಇದ್ದರೆ ನಾನು ಅದರಲ್ಲಿ ಆ್ಯಡ್ ಮಾಡ್ತಾ ಇರ್ತೀನಿ. ಡೆಕತ್ಲಾನ್ಗೆ ನಾನು ಅವಾಗವಾಗ ವಿಸಿಟ್ ಮಾಡ್ತಾ ಇರ್ತೀನಿ. ಯಾಕೆಂದರೆ ಅಭಿನವ್ ಅಲ್ಲೇ ಹತ್ತಿರದಲ್ಲೇ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗ್ತಾ ಇರ್ತಾನೆ. ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋದಾಗೆಲ್ಲನೂ ನಾನು ವೀಕ್ಲಿ ಪೂರ್ತಿ ಹೋಗ್ತಾ ಇರ್ತೀನಿ. ವೀಕ್ಲಿ ಪೂರ್ತಿ ಹೋದಾಗೆಲ್ಲನೂ ನಾನು ಹಾಫ್ ಆನ್ ಅವರ್ ಆದರೂ ವಿಸಿಟ್ ಮಾಡಿ ಬರ್ತೀನಿ. ಆದ್ದರಿಂದ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಟಿಫಿಕೇಷನ್ ನಿಮ್ಮ ಕೈಗೆ ಸೇರುತ್ತೆ. ಆಫರ್ಸ್ ಏನಾದರೂ ಇದ್ದಾಗ ಪಟ್ಟಂತ ಹೋಗಿ ನೀವು ಬೈ ಮಾಡ್ಕೋಬೋದು. ನಾವಿವತ್ತು ಡೆಕತ್ಲಾನಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಭಾವನಾಗೆ ಸ್ವಲ್ಪ ಯೋಗಾಗೆ ಅವಳಿಗೆ ಒಂದು ಸ್ವಲ್ಪ ಡ್ರೆಸ್ ಬೇಕಾಗಿತ್ತಂತೆ. ಮತ್ತು ಇಲ್ಲಿಗೆ ಬರಬೇಕಾದ್ರೂ ಕೂಡ ಪಾಪ ಅವಳು ಜಾಸ್ತಿ ಬಟ್ಟೆಗಳನ್ನ ತೊಗೊಂಡು ಬಂದಿರಲಿಲ್ಲ, ಎಲ್ಲ ಬೇರೆ ಚಾಕ್ಲೇಟ್ಸು ಅದು ಇದನ್ನೇ ಜಾಸ್ತಿ ತೊಗೊಂಬಂದಿದ್ಲು. ಇನ್ನೊಂದೇನು ಅಂದರೆ ಅವಳಿಗೆ ಸ್ವಲ್ಪ Shopping ಮೇಲೆ ಕ್ರೇಜ್ ಜಾಸ್ತಿ, ಅದಕ್ಕೆ ಇಲ್ಲಿ ಕೂಡ ಚೆನ್ನಾಗಿ ಶಾಪ್ ಮಾಡ್ಬೋದು ಅಂತ. ಇನ್ನೊಂದೇನು ಅಂತ ಹೇಳಿದ್ರೆ ನಾನು ಅವಳ ಜೊತೆಗಿರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಹಾಕಿ ನೋಡಿದಾಗೆಲ್ಲ ನಾನು ಚೆನ್ನಾಗಿದೆ ಚೆನ್ನಾಗಿಲ್ಲ, ಇದು ವ್ಯಾಲ್ಯೂ ಫಾರ್ ಮನಿ ಆ ಥರ ಹೇಳ್ತಾನೆ ಇರ್ತೀನಿ. ಅದರಿಂದ ನನ್ನ ಜೊತೆ Shopping ಮಾಡಿದೆ ಅವಳಿಗೆ ಸ್ವಲ್ಪ ಕಂಫರ್ಟಬಲ್ಲು. ಅದಕ್ಕೆ ಸರಿ ಹೋಗೋಣ ಅಂತ ಹೇಳಿದೆ. ಹೋಗ್ತಿದ್ದಾಗೆ ಅಡಿಡಾಸಿಗೆ ಹೋದ್ವಿ. ಅಡಿಡಾಸಿಗೆ ಹೋಗ್ತಿದ್ದಂಗೆ ಭಾವ ಒಂದು ಶೂಸ್ ತೊಗೊಳ್ಳಿ, ಸಾಧನನ ಜೊತೆ ಬಂದ್ರಂತೂ ಅವಳು ಶೂಸ್ ತೊಗೋಬೇಡಿ ಅಂತ ಸಿಕ್ಕಾಪಟ್ಟೆ ಡಿಮಾಂಡ್ ಮಾಡ್ತಾಳೆ ಅಂತ. ಓಕೆ, ನನಗೆ ಅಷ್ಟೊಂದು ದುಡ್ಡು ಕೊಟ್ಟು ಶೂಸಸ್ ತೊಗೋಬೇಕಾ ಅನ್ನೋದು ಒಂದಿತ್ತು. ನೋಡಿ, ಯಾರಾದರೂ ಬೇರೆಯವ್ರು ಹಾಕ್ಕೊಂಡಿದ್ರೆ ಪಾಪ ಅವರು ಏನಾದರೂ ದುಡ್ಡಿಲ್ಲದೆ ಇರೋರು ಕೊಳೆ ಆಗಿರೋ ಶೂಸ್ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಇದನ್ನು ಮಾಡಿಬಿಡ್ತಾರೆ. ಎಷ್ಟು ಗಲೀಜಾಗಿರೋ ಥರ ಶೂಸ್ ಇದೆ, ಹೊಸದು ಬ್ರ್ಯಾಂಡ್ ನ್ಯೂ ಶೂಸಸ್ ಅದು. ನನಗಂತೂ ಅದು ನೋಡಿ ಯಪ್ಪ, ಅದ್ರ ಪ್ರೈಸ್ ಕೇಳಿದ್ರೆ 10,000 ಎಬೋವ್ ಇತ್ತು. ಅದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಾ ಅಂತ ಅನ್ನಿಸ್ತಾ ಇತ್ತು. ಒಟ್ಟಿನಲ್ಲಂತೂ ನಾದ್ನೀನು ಭಾವ ಸೇರಿಕೊಂಡು ಒಂದು ಶೂಸ್ನ ಸೆಲೆಕ್ಟ್ ಮಾಡಿಬಿಟ್ಟು ಹಾಕ್ಕೊಂಡು ಟ್ರೈ ಎಲ್ಲ ಮಾಡಿ ನೋಡ್ತಾಯಿದ್ರು. ಅವಳೊಂದು ಜಿಮ್ ವೇರ್ ತೊಗೊಂಡ್ಲು, ಮತ್ತು ಅದಕ್ಕೆ ಶೂಸಸ್ ತೊಗೊಂಡಿದ್ದಕ್ಕೆ ಅದೇನೋ ಸ್ವಲ್ಪ ಆಫರಲ್ಲಿ ಕೊಟ್ರಂತೆ. ಅವರಿಬ್ರದ್ದು Shopping ಅಲ್ಲಿ ಆಯಿತು. ನಾನೇನು ಅಲ್ಲೆಲ್ಲ ಶೂಸ್ ಎಲ್ಲ ಬೈ ಮಾಡಲ್ಲ. ಡೆಕತ್ಲಾನಿಗೆ ನೀವು ಹೋದರೆ ಸುಮಾರು ಬ್ರ್ಯಾಂಡ್ಸ್ ಇರುತ್ತೆ Sports ಗೆ, ಸಿಕ್ಕಾಪಟ್ಟೆ ವೆರೈಟೀಸ್ ಸಿಗುತ್ತೆ ನಿಮ್ಗೆ, ಅದನ್ನು ಮಾತ್ರ ಆರಾಮಾಗಿ ಹೇಳ್ಬೋದು. ಮತ್ತು ಆಯಾ Sports ಡ್ರೆಸ್ನ ಅಲ್ಲಲ್ಲೇ ಹಾಕಿರ್ತಾರೆ, ನಿಮಗೆ ಆವಾಗ ಕಂಫರ್ಟಬಲ್ ಆಗಿ ಏನೇನು ಬೇಕಾಗುತ್ತೆ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಆರಾಮಾಗಿ ತೊಗೋಬೋದು. ಈ ಥರ ಅಡಿಡಾಸ್ದು ಈ ಥರದ್ದೆಲ್ಲ ಇರೋದು ಅವ್ರವ್ರದ್ದು ಬ್ರ್ಯಾಂಡ್ ಮಾತ್ರ ಅಲ್ಲಿ ಇಟ್ಕೊಂಡಿರ್ತಾರೆ. ತುಂಬ ಆರಾಮಾಗಿ ನೀಟಾಗಿ ತೋರಿಸ್ತಾರೆ, ನಿಮಗಂತೂ ಕಂಫರ್ಟಬಲ್ ಆಗಿ ಆಗಿ ನೋಡ್ಕೋಬೋದು. ನೋಡಿಕೊಂಡು ನಿಮ್ಗೇನು ಬೇಕೋ ಅದು Shopping ಮಾಡ್ಬೋದು. ನಂಜುಂಡೇಶ್ವರ್ಗೆ ಇದು ಶೂಸ್ ಇಷ್ಟ ಆಯ್ತಂತೆ, ಅವರಿಬ್ಬರೇ ಸೆಲೆಕ್ಷನು, ನಂದೇನು ಸೆಲೆಕ್ಷನ್ ಏನಿಲ್ಲ. ಸರಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಅವ್ರದ್ದಂತೂ ಶೂಸು ವಾರಕ್ಕೆ ಒಂದು ಎರಡು ಬರ್ತಾನೆ ಇರುತ್ತೆ. ಅದೇನು ಶೂಸು ಅಂತಾರೋ, ನಮ್ಮ ಭಾವನಾನು ಅಷ್ಟೇ ಸಿಕ್ಕಾಪಟ್ಟೆ ಶೂಸು. ನಮ್ಮ ಅಪ್ಪ ಬಂದಾಗಲೆಲ್ಲ ಬೈತಾ ಇರ್ತಾರೆ, ಒಂದು ಶೂಸ್ದು ಅಂಗಡಿ ಇಡ್ಬೋದು ಕಾಂಪೌಂಡಲ್ಲಿ, ಅಷ್ಟು ಜೊತೆ ಶೂಸಸ್ ಇದೆ ಅಂತೇಳಿ. ಆದ್ರೂ ಶೂಸ್ ಬೈ ಮಾಡ್ತಾ ಇರ್ತಾರೆ.
ಅಲ್ಲಿ 2-3 ಜೊತೆ ಶೂಸ್ನ ನೋಡ್ಬಿಟ್ಟು ಒಂದು ಜೊತೆ ಮಾತ್ರ ತೊಗೊಂಡ್ರು. ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿ ನೋಡಿ ತೊಗೊಂಡ್ರು. ನನಗೆ ಅಲ್ಲೇನು ಇಷ್ಟ ಆಗಲ್ಲ ಅನ್ನೋದ್ರಿಂದ ನಾನು ಸುಮ್ಮನೆ ನಿಂತ್ಕೊಂಡು ನೋಡ್ತಾಯಿದ್ದೆ. ಸಾಧು ನೀನು ತಗೋ ಸಾಧು ಅಂತ. ನನಗೇನು ಅಲ್ಲಿ ಅಷ್ಟು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಒಂದು ಶೂಸಿಗೆ ಅಷ್ಟು ದುಡ್ಡು ಕೊಡಬೇಕಾ ಅನ್ನೋದು. ಇನ್ನೊಂದೇನು ಅಂದರೆ ಅದು 10-15 ವರ್ಷ ಬರುತ್ತೆ, ಬಿಸಾಕೋಂಗಿಲ್ಲ ಇಟ್ಕೊಳೋಂಗಿಲ್ಲ, ಅಷ್ಟೊಂದು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಕಮ್ಮಿ ದುಡ್ಡು ಕೊಟ್ಟು ತೊಗೊಂಡು ಬಿಸಾಕಿ ಹೊಸ ಶೂಸ್ ತೊಗೊಳೋದು ನನಗೇನೋ ಬೆಸ್ಟ್ ಅಂತ ಅನಿಸುತ್ತೆ. ಆದರೆ ಅವ್ರು ಆ ಥರ ಅಲ್ಲ, ಸ್ವಲ್ಪ ಬ್ರ್ಯಾಂಡೆಡ್ ಮೇಲೇ ಜಾಸ್ತಿ ಹೋಗ್ತಾರೆ. ನಾನಂತೂ ಸುಮ್ಮನೆ ನೋಡೋದಷ್ಟೇ. ನಾನು ಈ ಕಡೆ ಬಂದುಬಿಟ್ಟು ನೋಡಿ ಒಂದು ನೀಟಾಗಿ ಒಂದು ಫೋಟೋ ತೊಗೊಂಡು ಅಡಿಡಾಸ್ದು ಔಟ್ಲೆಟಿಂದ ಈ ಕಡೆ ಈಚೆ ಕಡೆ ಬಂದೆ. ಭಾವನಾ ನೋಡ್ತಾಯಿದ್ಲು, ಅವಳಿಗೇನೋ ಅದನ್ನು ತೊಗೋಬೇಕು ಅಂತೇನು ಅನ್ನಿಸ್ತಾ ಇರಲಿಲ್ಲ. ಯಾಕೆಂದರೆ ಅವಳು ಶೂಸ್ ತೊಗೋಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬರೀ ಅಲ್ಲಿ ಯೋಗಾಗೆ ಮಾತ್ರ ತೊಗೋಬೇಕು, ಮತ್ತೇನಾದರೂ ಅವ್ರಿಗೆ ಬೇಕಂದರೆ ಎಕ್ಸ್ಟ್ರಾ ಏನಾದರೂ ಬೇಕಂದರೆ ತೊಗೋಬೇಕು ಅಂದ್ಕೊಂಡು ಅವಳು ಹೋಗಿದ್ದಿದ್ದು. ನಂಜುಂಡೇಶ್ವರ್ ಕೊನೆಗೂ ಒಂದು ಫೈನಲೈಸ್ ಮಾಡಿದ್ರು. ಎಲ್ಲ ನೋಡಿಕೊಂಡು ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವುದೋ ಒಂಚೂರು ಸೈಜ್ ಏನೋ ವೇರಿಯೇಷನ್ಸ್ ಆಗ್ತಾಯಿತ್ತಂತೆ, ಎರಡೂ ಹಾಕಿ ನೋಡಿ ಸೈಜೆಲ್ಲ ಕರೆಕ್ಟ್ ಆದಮೇಲೆ ತೊಗೊಂಡ್ರು. ಹೊಸ ಸ್ಟಾಕ್ಸ್ ಬಂದಿದೆ. ಇನ್ ಕೇಸ್ ಯಾರಾದರೂ ಬೇಕಿದ್ದರೆ ನಾನು ಈ ವ್ಲಾಗ್ ಹಾಕೋ ಅಷ್ಟೊತ್ತಿಗೆ 1-2 ಡೇಸ್ ಆಗಿರ್ಬೋದು. ಅಂದರೆ ಒಂದು ದಿನ ವೀಡಿಯೋ ಮಾಡಿರ್ತೀವಿ, ಎರಡನೇ ದಿವಸ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಇನ್ ಕೇಸ್ ಯಾರಿಗಾದರೂ ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹೊಸದಾಗಿ ಬಂದಾಗ ಇದು ಬ್ಲೂ ಕಲರ್ದು ಅವಳಿಗೆ ಪ್ಯಾಂಟು ತುಂಬಾ ಇಷ್ಟ ಆಯಿತು. ಪಾಪ ಅವಳದು ಸೈಜಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ತೊಗೋಬೇಕಾ ತೊಗೋಬಾರ್ದಾ ಅನ್ನೋ ಕನ್ಫ್ಯೂಷನ್ಸಲ್ಲೇ ಇದ್ಲು ಕೊನೆಯವರೆಗೂ. ಕೊನೆಯಲ್ಲಿ ಓಕೆ ಅಂತ ಹೇಳ್ಬಿಟ್ಟು ಕೊನೆಗೆ ಬೈ ಮಾಡಿದ್ಲು. ಇದು ಶೂಸ್ ತೊಗೊಂಡಿದ್ದಕ್ಕೆ ಸ್ವಲ್ಪ ಆಫರಲ್ಲಿ ಸಿಕ್ತು ಅವಳಿಗೆ. ಬಟ್ಟೆ ಮಾತ್ರ ಭಾಳ ಚೆನ್ನಾಗಿದೆ. ನಾನಂತೂ ಅದನ್ನು ಫುಲ್ಲಿ ರೆಕಮೆಂಡ್ ಮಾಡ್ತೀನಿ. ಕೊಟ್ಟರು ವೇಸ್ಟ್ ಇಲ್ಲ, ತುಂಬಾ ಯುನೀಕಾಗೂ ಕೂಡ ಕಾಣುತ್ತೆ ಮತ್ತು ಕಂಫರ್ಟಬಲಾಗಿ ಕೂಡ ಇತ್ತು. ಎಲ್ಲ ಬಿಲ್ ಮಾಡಿಸ್ಕೊಂಡು ಈ ಕಡೆ ಬಂದ್ವಿ. ಈ ಕಡೆ ಅಂದರೆ ಫುಲ್ಲು ಶೋರೂಮ್ ಒಳಗಡೆನೇ ಇದೆ ಅದು. ಬೇರೆ ಪಾರ್ಟ್ ಇರುತ್ತಲ್ಲ ಆ ಕಡೆ ಇದಕ್ಕೆ ಬಂದ್ವಿ. ಭಾವ ನಾದ್ನಿ ಇಬ್ಬರು ಒಳ್ಳೆ ಸೆಲೆಕ್ಷನು. ನನ್ನನ್ನಂತೂ ಸುಮ್ಮನೆ ಮಂಗ ಮಾಡ್ಕೊಂಡಿರ್ತಾರೆ ಅವರಿಬ್ರು. ನೀನು ಮಾತಾಡ್ಕೂಡ್ದು ನಾವೇನಾದರೂ ತೊಗೋಬೇಕಾದ್ರೆ ಅಂತ ಅವರಿಬ್ಬರದು ಆರ್ಡ್ರು. ನಾನು ಆವಾಗಲೇ ಹೇಳ್ದಂಗೆ ನೀವು ಅಲ್ಲಿಗೆ ಹೋದರೆ, ಡೆಕತ್ಲಾನಿಗೆ ಹೋದರೆ ಫುಲ್ಲು ನಿಮಗೆ ಐಟಮ್ಸ್ ಎಲ್ಲ ಏನೇನು ಬೇಕೋ ಯೋಗಾಗೆ, ಮೆನ್ಸಿಗೆ, ಲೇಡೀಸಿಗೆ, ಕಿಡ್ಸಿಗೆ ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆದ ಸೆಕ್ಷನ್ಸ್ ಇರುತ್ತೆ. ನೀವಲ್ಲಿ ಆರಾಮಾಗಿ ಹೋಗಿ ತೊಗೋಬೋದು. ಇದು ಪ್ರೈಸು ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಆದರೆ ಕ್ವಾಲಿಟಿ ಮಾತ್ರ ಎಕ್ಸ್ಟ್ರಾ ಆರ್ಡಿನರಿ ಅಂತಲೇ ಹೇಳ್ಬೋದು. ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸಸ್ ಇಲ್ಲ. ನಾನು ಹಿಂದೆ ಕೂಡ ಲೇಡೀಸ್ದು ಇನ್ನರ್ ವೇರ್ಸ್ ಎಲ್ಲ ತೊಗೊಂಡು ಬಂದಿರೋ ವ್ಲಾಗ್ ಹಾಕಿದ್ದೀನಿ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ನ ಶೇರ್ ಮಾಡ್ತೀನಿ. ಅಲ್ಲಿ ಹೋಗಿ ನೀವು ಇನ್ನರ್ ವೇರ್ಸ್ನ ತೊಗೊಂಡ್ರೆ ನಿಜವಾಗ್ಲೂ ಬೇರೆ ಕಡೆ ಎಲ್ಲೂ ತೊಗೋಬೇಕು ಅಂತ ಅನ್ಸಲ್ಲ, ಅಷ್ಟೊಂದು ಕಂಫರ್ಟಬಲ್ಲು ಮತ್ತು ಕ್ಲಾತ್ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಸುಮಾರು ಹೋಗಿದ್ದೀನಿ. ಇನ್ ಕೇಸ್ ಯಾರಿಗಾದರೂ ಬೇಕಿದ್ದರೆ Decathlon ರಿವ್ಯೂ ಅಲ್ಲಿ ಹೋಗಿ ಚೆಕ್ ಮಾಡಿ. ಸುಮಾರು ಆಫರ್ಸ್ ಕೂಡ ಇರುತ್ತೆ. ಆಫರ್ಸಲ್ಲಿ ಸಿಕ್ಕಿದ್ದನ್ನು ಯಾವುದನ್ನು ಬಿಡಬೇಡಿ ಡೆಕತ್ಲಾನಲ್ಲಿ. ಅಲ್ಲಿ ನಿಮಗೆ ಒಂದಷ್ಟು ಟೈಮ್ ಪಾಸ್ ಮಾಡೋದಕ್ಕೆ ಒಂದಷ್ಟು ಜಾಗಗಳು ಅಂತ ಇರುತ್ತೆ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮೊದಲು ಸಿಕ್ಕಾಪಟ್ಟೆ ಹುಡುಗರಿಗೆ ಎಲ್ಲ ಆಟ ಆಡೋದು ಆ ಥರದ್ದೆಲ್ಲ ತುಂಬಾ ಇತ್ತು.
ಇವರಿಬ್ಬರದು ಕೊನೆಗೂ ಮುಗಿಲಿಲ್ಲ. ನಾನು ಒಂದು ಎರಡು ಮಾತ್ರ ಇನ್ನರ್ ವೇರ್ಸ್ನ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹೋದೆ. ನಾನು ಟ್ರೈ ಮಾಡ್ಕೊಂಡು ನಂಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದೆ. ಅವ್ರು ಅಷ್ಟೊತ್ತಿನವರೆಗೂ ಇಬ್ಬರು ಆಟ ಆಡ್ತಾಯಿದ್ರು. ಅಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಹೋದರೆ ನಿಜವಾಗ್ಲೂ ಬೇಜಾರಾಗಲ್ಲ, ಯಾಕೆಂದರೆ ಸ್ಪೇಷಿಯಸ್ ಆಗಿದೆ ಮತ್ತು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾ ಇರ್ತಾರೆ. ಮತ್ತು ಬೇರೆ ಹುಡುಗರು ಬಂದಿರ್ತಾರೆ. ಇವಾಗ ಸಿಂಗಲ್ ಮಗು ಇರುತ್ತೆ, ಅವರು ಬಂದಿರ್ತಾರೆ. ಈಗ ಅಭಿನವ್ ಹೋದರೆ ಇನ್ನೊಂದು ಬೇಬಿ ಯಾರಾದರೂ ಆಟ ಆಡೋಕ್ಕೆ ಬೇಕು ಅಂದರೆ ಅಲ್ಲಿ ಯಾರಾದರೂ ಆಟ ಆಡೋರು ಇದ್ದೇ ಇರ್ತಾರೆ, ಅವ್ರು ಆಟ ಆಡ್ತಾ ಇರ್ತಾರೆ. ಅದೊಂದು ಮಕ್ಳಿಗೊಂದು ಖುಷಿ. Shopping ಮಾಡಿದ್ವಿ ಅಂತ ಅಲ್ಲಿ ಬೇಜಾರಾಗಲ್ಲ, ಆರಾಮಾಗಿ Shopping ಮಾಡ್ಬೋದು. ಅಲ್ಲಿ ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನೀವು ಆರಾಮಾಗಿ Shopping ಮಾಡಿಕೊಂಡು ನೀಟಾಗಿ ಬರ್ಬೋದು. ಮಕ್ಕಳು ಒಂದು ಕಡೆ ಸೈಡಲ್ಲಿ ಇರ್ತಾರೆ. ಮತ್ತೇನಾದರೂ ಇನ್ ಕೇಸ್ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂದರೆ ನಿಜವಾಗ್ಲೂ ಇಲ್ಲ, ಆರಾಮಾಗಿ ಅಲ್ಲಿ ಆಟ ಆಡಿಕೊಂಡು ಇರ್ತವೆ. ಸಾಕು ಬನ್ನಿ ಅಂತ ಹೇಳ್ಬಿಟ್ಟು ಬೈದು ಅವಳಿಗೆ ಏನೇನು ಡ್ರೆಸ್ ತೊಗೊಂಡು ಬಂದಿದ್ವೋ ಅದನ್ನೆಲ್ಲ ಹಾಕಿ ನೋಡ್ತಾ ಇದ್ದಾಳೆ. ಇದ್ರದ್ದೇನು ವ್ಲಾಗ್ ಮಾಡಿ ಹಾಕಲ್ಲ, ಏನೇನು ತೊಗೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಅಲ್ಲೇ ಹಾಕ್ತಾ ಇದ್ದೀನಿ. ಇನ್ ಕೇಸ್ ಯಾವುದಾದ್ರೂ ಅವಳು ಟ್ರೈ ಮಾಡ್ತಾ ಇರೋದು ನಿಮ್ಗೆ ಏನಾದರೂ ಪ್ರೈಸ್ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇನ್ ಕೇಸ್ ನಿಮ್ಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಬೇರೆ ಯಾವುದಾದ್ರೂ ಮಾಹಿತಿ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಅದನ್ನು ಕೂಡ ತಿಳಿಸಿ. ನಾನು ಅದಕ್ಕೆ ಕೂಡ ಒಂದು ಸ್ಪೆಷಲ್ ವ್ಲಾಗ್ ಮಾಡಿ ಯಾರಿಗೆ ಬೇಕೋ ಅವರಿಗೆಲ್ಲನೂ ಒಂದು ಸ್ಪೆಷಲ್ ವ್ಲಾಗ್ ಕೂಡ ಮಾಡಿಬಿಟ್ಟು ಹಾಕ್ತೀನಿ. ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ. ಅವಳಿಗೆ ಸ್ವಲ್ಪ ಸ್ಪೆಕ್ಸ್ ಬೇಕಾಗಿತ್ತಂತೆ. ಅವಳಿಗೆ ಸ್ವಲ್ಪ ಸಿಸ್ಟಮ್ ಮುಂದೆ ವರ್ಕ್ ಮಾಡೋದ್ರಿಂದ ಅವಳು ಸ್ವಲ್ಪ ಸ್ಪೆಕ್ಸ್ನ ಬೇಕು ಅಂತ ಹೇಳ್ಬಿಟ್ಟು ಈ ಯಾವಾಗಾದರೂ ಬೇಕಾದಾಗ ಯೂಸ್ ಮಾಡ್ಕೊತಾಳೆ. ಅದಕ್ಕೆ ನಾನು ಅವಳು ಇಬ್ಬರೂ ಹೋದ್ವಿ. ಲಾಸ್ಟ್ ಟೈಮ್ ಕೂಡ ಅವಳು ಇಲ್ಲೇ ಬಂದು ತೊಗೊಂಡು ಹೋಗಿದ್ಲು 3 ಇಯರ್ಸ್ ಬ್ಯಾಕು. ಒಂದು 2-3 ಎಕ್ಸ್ಟ್ರಾ ಮಾಡಿಸ್ಕೊಂಡಿರ್ತಾಳೆ. ಒಂದು ಆಫೀಸಲ್ಲಿ ಇಡೋಕ್ಕೆ, ಒಂದು ಗಾಡೀಲಿ ಇಡೋದಕ್ಕೆ, ಒಂದು ಮನೇಲಿ ಇಡೋದಕ್ಕೆ. ಅದನ್ನು ಯಾವಾಗಲೂ ಕ್ಯಾರಿ ಓವರ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡಿಸ್ಕೊಂಡು ಇಟ್ಕೊಂಡಿರ್ತಾಳೆ ಅವಳು. ಅಲ್ಲಿಗೆ ಹೋದ್ವಿ. ಲಾಸ್ಟ್ ಟೈಮೂ ಅವಳಿಗೆ ಒಳ್ಳೆ ಫ್ರೇಮ್ ಇರೋ ಅಂಥದ್ದು ಸಿಕ್ಕಿರಲಿಲ್ವಂತೆ. ಈ ಸತಿ ಸ್ವಲ್ಪ ಚೂಸಿಯಾಗಿ ತುಂಬ ಸರ್ಚ್ ಮಾಡಿದ್ಲು. Decathlon ಇಂದ ಒಂದು ಸ್ವಲ್ಪನೇ ಮುಂದೆ ಇದೆ ಇದು. ಹೋಗಿ ಸ್ವಲ್ಪ ಚೂಸಿಯಾಗಿ ಎಲ್ಲ ಸರ್ಚ್ ಮಾಡಿ ಅವಳಿಗೆ ಏನು ಬೇಕೋ ಅದು ತೊಗೊಂಡ್ಲು. ನೀನು ಯಾವುದಾದ್ರೂ ಸನ್ ಗ್ಲಾಸ್ ತೊಗೋ ಸಾಧು ಅಂತ ಹೇಳಿದ್ಲು. ನಾನು ಕೂಡ ಅವಳು ಇದ್ದರೆ ಮಾತ್ರ ನಾನು ಈ ಥರ ಎಲ್ಲ Shopping ಹೋಗೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ನಾನು ಕೂಡ ಅಷ್ಟೊಂದು ಶಾಪಿಂಗಿಗೆ ಹೋಗೋಕ್ಕೆ ಇಷ್ಟಪಡಲ್ಲ. ಯಾರಾದರೂ ಒಬ್ಬರು ಜೊತೇಲಿದ್ದರೆ ಒಂಥರ ಖುಷಿ ಅನಿಸುತ್ತೆ Shopping ಹೋಗೋಕ್ಕೆ, ಏನಾದರೂ ಬೇಕಾಗಿರೋದು ಬೈ ಮಾಡೋದಕ್ಕೆ. ಅವಳಿಗೂ ಅದನ್ನೇ ಹೇಳ್ತಾಳೆ, ನನಗೂ ಅಲ್ಲಿ ಬೋರ್ ಆಗುತ್ತೆ ಸಾಧು, ಯಾರೂ ಇರಲ್ಲ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ಇದ್ದಾರೆ ಅವಳಿಗೆ, ಆದ್ರೂ ಒಂದು ಕಂಫರ್ಟ್ ಝೋನ್ ಅಂತ ಇರುತ್ತಲ್ವ, ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ನಾನು. ಹೋದೆ, ನಾನು ಒಂದು ಸನ್ ಗ್ಲಾಸ್ ತೊಗೊಂಡೆ. ಅವಳು ಪಾಪ ತುಂಬ ಚೂಸಿಯಾಗಿ ಈ ಸತಿ ಸೆಲೆಕ್ಟ್ ಮಾಡ್ಕೊಂಡ್ಲು. ಲಾಸ್ಟ್ ಟೈಮ್ ಅಭಿನವ್ ನಗ್ತಾ ಇದ್ದ, ಯಾಕೆ ಚಿಚ್ಚಿ ಎಲ್ಲ ಹಳೇ ಥರ ಕನ್ನಡಕ ತೊಗೊಂಡು ಬಂದಿದ್ದೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಈ ಸತಿ ಅವ್ನು ಆಡ್ಕೊಳ್ಳೋ ರೀತಿ ತೊಗೊಳಲ್ಲ ಸಾಧು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ನೋಡಿಬಿಟ್ಟು ಅವಳಿಗೆ ಯಾವ್ದು ಬೇಕೋ ಅದನ್ನೆಲ್ಲ ಪಾಪ ಚೂಸ್ ಮಾಡ್ಕೊಂಡು ತೊಗೊಂಡ್ಲು.
ನಾನು ಒಂದೇ ಒಂದು ತೊಗೊಂಡೆ, ನನಗೇನೋ ಅಷ್ಟೊಂದು ಬೇಕಾಗಿರಲಿಲ್ಲ. ಸ್ವಲ್ಪ ಗಾಡಿ ಓಡಿಸ್ಬೇಕಾದ್ರೆ ಕನ್ನಡಕ ಹಾಕ್ಕೊಂಡು ಗಾಡಿ ಓಡಿಸಿದ್ರೆ ಒಳ್ಳೆಯದು. ಧೂಳು ಮತ್ತು ಹುಳ ಏನಾದರೂ ಬಂದು ಹೊಡೆದಾಗ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಆದಷ್ಟು ಟೂ ವೀಲರ್ ಓಡಿಸೋರು ಸ್ವಲ್ಪ ಹೆಲ್ಮೆಟ್ಟೋ ಇಲ್ಲಾಂದರೆ ಗ್ಲಾಸಸ್ಸೋ ಹಾಕ್ಕೊಂಡು ಗಾಡಿ ಓಡಿಸಿ. ಇನ್ ಕೇಸ್ ಇದ್ರದ್ದೇನಾದರೂ ನಿಮಗೆ ಇನ್ ಕೇಸ್ ಕ್ವೆಶನ್ಸ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಅದ್ರದ್ದು ಕೂಡ ಒಂದು ಸ್ಪೆಷಲ್ ವ್ಲಾಗ್ ಮಾಡಿಬಿಟ್ಟು ಹಾಕ್ತೀನಿ.
ನೀವೇ.
ಏನಾದರೂ ಡೆಕತ್ಲಾನ್ಗಾಗಲಿ ಇಲ್ಲ ಈ ಕನ್ನಡಕದ ಅಂಗಡಿಗೆ ಆಗಲಿ ಹೋಗಿ ನಿಮಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಅಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಇನ್ ಕೇಸ್ ಹಿಂದೆ ಹೋಗೋರಿಗಾಗಲಿ ಮುಂದೆ ಹೋಗೋರಿಗಾಗಲಿ ಆ ಕಮೆಂಟ್ ನೋಡಿದಾಗ ಅರ್ಥ ಆಗುತ್ತೆ. ನಿಮಗೆ ಇನ್ ಕೇಸ್ ಏನಾದರೂ ಬೇಕಾಗಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೊಂದು ನೋಟಿಫಿಕೇಷನ್ಸ್ ಬರುತ್ತೆ. ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿಗಳು, ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ವ್ಲಾಗ್ಸ್ನೇ ನಾನು ಹಾಕ್ತಾ ಇರ್ತೀನಿ. ಸ್ಪೆಷಲ್ ಆಫರ್ಸ್ ಕೂಡ ಇದ್ದಾಗ ಕೂಡ ನಾನು ವ್ಲಾಗ್ ಮಾಡಿ ಹಾಕಿರ್ತೀನಿ. ನಿಮ್ಗೆ ಆವಾಗ ನೋಟಿಫಿಕೇಷನ್ ಬಂದಾಗ ನೀವು ಹೋಗಿ ತೊಗೊಳೋದಕ್ಕೆ ಭಾಳ ಸುಲಭ ಆಗುತ್ತೆ. Love you all, bye bye guys.